ಏನು ಅಲ್ಲಿ ನಿಂತ್ಕೊಂಡು ಏನು ಮಾತಾಡ್ತೀರಾ ವಿಜಯೇಂದ್ರ ಅವರೇ? ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಾ ನಿಮಗೆ? ಬಾಯಿಗೆ ಬಂದಂಗೆ ಅಷ್ಟಿತ್ತು ಇಷ್ಟಿತ್ತು. ಆ ಗ್ಯಾಸ್ ಸಿಲಿಂಡರ್ ಫೋಟೋ ನೋಡೋರ ವಿಜೇಂದ್ರ? ಸಿಲಿಂಡರ್ದು ಫೋಟೋ ನೋಡಿದಾರೆ ಅವ್ರು, ಹೆಂಗೈತೆ ಗೊತ್ತಾ ಸಿಲಿಂಡರ್ ಅವ್ರಿಗೆ?
ವಿರೋಧ ಪಕ್ಷ ಅಂತ ಅಂದ್ರೆ ಆಡಳಿತ ಪಕ್ಷಗಳು ಕೆಲಸ ಮಾಡಲಿಕ್ಕೆ ಮುನ್ನುಗ್ಬೇಕು ಅಂತ ಅದನ್ನ ನಾವು ಬಿಜೆಪಿಲಿ ನೋಡಕ್ ಸಾಧ್ಯನೇ ಇಲ್ಲ.
ಎಂಪಿಗಳಿಗೆ ಏನು ಮಾಡ್ತಾವ್ರೆ? ಬಿಜೆಪಿ ಎಂಪಿಗಳು ಏನು ಮಾಡ್ತಾವ್ರೆ? ಅಲ್ಲೋಗಿ ಮಜಾ ಮಾಡ್ತಾವ್ರೆ ಕುತ್ಕೊಂಡು ಡೆಲ್ಲಿಲಿ.
ರಾಜ್ಯಾದ್ಯಂತ ಇವರು ಒಂದು ಕಾಮಿಡಿ ಆಗಿರ್ತಕ್ಕಂಥ ಒಂದು ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ.
ಏನು ಯತ್ನಾಳ್ನವ್ರನ್ನ ಉಚ್ಚಾಟನೆ ಮಾಡಿದಾರಲ್ಲ, ಅದನ್ನ ಬಗೆಹರಿಸ್ಕೊಳ್ಳಿ.
ಹಾಲಿನ ಬೆಲೆಗೆ ಪ್ರಶ್ನೆ ಮಾಡ್ತಾರಲ್ಲ ಇವರು, ರೈತರು ಉದ್ಧಾರ ಆಗೋದನ್ನ ಇವರು ಸಹಿಸಲ್ಲ.
ಸರ್, ಅದೇ ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕ ಜಾಸ್ತಿ ಮಾಡಿದ್ದಾರೆ, ಇದು ವಿರೋಧ ನೀತಿ. ಗ್ಯಾಸ್ ಸಿಲಿಂಡರ್ ಬೇರೆ ಏಕಾಏಕಿ 50 ರೂಪಾಯಿ ಮಾಡಿಬಿಟ್ರೆ ಬಡವ್ರು ಎಲ್ಲಿಂದ ತತ್ತಾರೆ ಸ್ವಾಮಿ 50 ರೂಪಾಯಿನ? ಎಲ್ಲಿಂದ ತತ್ತಾರೆ 50 ರೂಪಾಯಿನ? ಹಾಂ, ಇದಕ್ಕೆ ಇರೋದು ಕೇಂದ್ರ ಸರ್ಕಾರ. ಈ BJPಯವರು ಜನಾಕ್ರೋಶ ಯಾತ್ರೆ ಮಾಡ್ತಾರಲ್ಲ, ಯಾರ ಮೇಲೆ ಮಾಡ್ತಾವ್ರೆ ಕೇಳಿದಿರಾ ನೀವು? ಹೋಗಿ ಮೀಡಿಯಾದವರು ಕೇಳಿ, ಅವ್ರನ್ನ ಪ್ರಶ್ನೆ ಮಾಡಿ ಫಸ್ಟ್ ಯಾರ ಮೇಲೆ ಮಾಡ್ತಾ ಇದ್ದೀರಾ ಅಂತ ಕೇಳಿ. ಅವ್ರು ಮಾಡ್ತಾ ಇರೋದು BJP ಅವ್ರ ಮೇಲೆ. ಅವ್ರು ಎಲ್ಲೆಲ್ಲಿ ಕಾಂಗ್ರೆಸ್ ಅಂತ ಅಂಟಿಸ್ಕೊಂಡು ಜನಾಕ್ರೋಶ ಯಾತ್ರೆ ಮಾಡ್ತಾರೆ ಅಲ್ಲೆಲ್ಲ ಯೂತ್ ಕಾಂಗ್ರೆಸ್ ಅವರು ಮುತ್ತಿಗೆ ಹಾಕಿ ಆ ಕಾಂಗ್ರೆಸ್ ಅನ್ನೋದ್ರ ಮೇಲೆ ಸ್ಟಿಕ್ಕರ್ ಅಂಟಿಸಿ ತೆಗ್ಸಿ BJP ಅಂತ ನಾವು ಸ್ಟಿಕ್ಕರ್ ಹಾಕ್ಬೇಕಾಯ್ತೆ ಮುಂದಿನ ದಿನಗಳಲ್ಲಿ. ಇದು ಹಿಂಗೆ ಮುಂದುವರೆದ್ರೆ ಈಗ ಏನು ಈಗ ಗ್ಯಾಸ್ ಬೆಲೆ 50 ರೂಪಾಯಿ ಜಾಸ್ತಿ ಮಾಡೋರೆ, ತತ್ಕ್ಷಣದಿಂದ ಜಾರಿಗೆ ಬರೋಂತೆ ಅವರು ಅದು ವಾಪಸ್ ತಗೊಬೇಕು. ಇಲ್ಲ ಅಂದರೆ ನಾವು ಇನ್ನೂ ಉಗ್ರವಾಗಿ ಯೂತ್ ಕಾಂಗ್ರೆಸ್ನವ್ರು ಇನ್ನೂ ಉಗ್ರವಾಗಿ ಹೋರಾಟ ಮಾಡಬೇಕು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇದು ಮುಂದುವರೆದ್ರೆ ಸರಿ ಬರಲ್ಲ. ಇದು BJP ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ ವಿಜಯೇಂದ್ರ ಅವ್ರಿಗೆ. ಏನು ಅಲ್ಲಿ ನಿಂತ್ಕೊಂಡು ಏನು ಮಾತಾಡ್ತೀರಾ ವಿಜಯೇಂದ್ರ ಅವರೇ? ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಾ ನಿಮಗೆ? ಬಾಯಿಗೆ ಬಂದಂಗೆ ಅಷ್ಟಿತ್ತು ಇಷ್ಟಿತ್ತು. ಆ ಗ್ಯಾಸ್ ಸಿಲಿಂಡರ್ ಫೋಟೋ ನೋಡೋರ ವಿಜೇಂದ್ರ ಅವರು? ಸಿಲಿಂಡರ್ದು ಫೋಟೋ ನೋಡಿದಾರೆ ಅವ್ರು, ಹೆಂಗೈತೆ ಗೊತ್ತಾ ಸಿಲಿಂಡರ್ ಅವ್ರಿಗೆ? ಆ ಸ್ಟ್ರೈಕಲ್ಲಿ ಯಾರು ಇಟ್ಕೊಂಡಿರೋದು ನೋಡ್ತಾರಲ್ಲ ಅಷ್ಟೇ, ಅವ್ರು ನಿಜವಾಗಿ ಸಿಲಿಂಡ್ರೇ ನೋಡಿಲ್ಲ. ಅವ್ರಿಗೇನು ಸ್ವಾಮಿ ಗೊತ್ತು? ಪೆಟ್ರೋಲ್ ಬೆಲೆ ನಾವು ಜಾಸ್ತಿ, ನೀವು ಅಬಕಾರಿ ಸುಂಕ ಯಾಕೆ ಜಾಸ್ತಿ ಮಾಡಿಸಿದ್ರಿ? ಇಳಿಸಿ, ಕೇಂದ್ರ ಸರ್ಕಾರದಿಂದ ಕಮ್ಮಿ ಮಾಡಿಸಿ, 20 ರೂಪಾಯಿ ನಾಳೆ ಕಮ್ಮಿ ಮಾಡಿಸಿ. ಆಗಲ್ವಾ? ಅವ್ರ ಕೈಲಿ ತಾಕತ್ತಿಲ್ವಾ? ಎಂಪಿಗಳಿಗೆ ಏನು ಮಾಡ್ತಾವ್ರೆ? BJP ಎಂಪಿಗಳು ಏನು ಮಾಡ್ತಾವ್ರೆ? ಅಲ್ಲೋಗಿ ಮಜಾ ಮಾಡ್ತಾವ್ರೆ ಕುತ್ಕೊಂಡು ಡೆಲ್ಲಿಲಿ. ಯಾರ ಪರವಾಗಿ ಧ್ವನಿ ಎತ್ತವ್ರೆ ಅವರು ಸೆಷನಲ್ಲಿ? ಯಾರನ್ನು ಕೇಳೋರೆ? ಯಾರನ್ನಾರ ಕೇಳೋರ ನಮಗೆ ಈಗ ತೊಂದರೆ ಆಯ್ತೈತೆ, ನಮಗೆ ಬೆಲೆ ಕಮ್ಮಿ ಮಾಡಿಸಿ, ಯಾರನ್ನು ಕೇಳೋರೆ? ಅವ್ರು ಡ್ಯಾಮೇಜ್ ಮಾಡೋಕ್ಕಾಗಲ್ಲ. ನಮ್ಮ ಸರ್ಕಾರಕ್ಕೆ ಇನ್ನೂ ಪಬ್ಲಿಸಿಟಿ ಕೊಡ್ತಿದ್ದಾರೆ ಅವರು. ನೆಕ್ಸ್ಟು ನಮ್ಮ ಸರ್ಕಾರನೇ ಬರುತ್ತೆ. ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬ್ರ ನೇತೃತ್ವದಲ್ಲಿ ಮುಂದಿನ ಬಾರಿನೂ ನಮ್ಮ ಸರ್ಕಾರನೇ ಅಧಿಕಾರಕ್ಕೆ ಬರುತ್ತೆ. ಇದೇನು ಮಾಡಿದ್ರು BJP ಅವರಿಂದ ತಪ್ಸೋಕ್ಕಾಗಲ್ಲ. ಫಸ್ಟು ಅವ್ರಿಗಾಗಿರೋ ಡ್ಯಾಮೇಜ್ನ ಅವ್ರು ಸರಿಪಡಿಸ್ಕೊಳ್ಳಿ. ಏನು ಯತ್ನಾಳ್ನವ್ರನ್ನ ಉಚ್ಚಾಟನೆ ಮಾಡಿದಾರಲ್ಲ ಅದನ್ನು ಬಗೆಹರಿಸ್ಕೊಳ್ಳಿ. ಫಸ್ಟು ಅವರು ಧ್ವನಿ ಎತ್ತಬೇಕಾಗಿರೋದು. ಅಲ್ಲೇ ಸ್ಟ್ರೈಕ್ ಮಾಡ್ತಿದ್ರು, ಅಲ್ಲೇ ಕೇಳ್ಬೋದಿತ್ತಲ್ಲ, ಕೇಂದ್ರ ಸರ್ಕಾರ 50 ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದೆ ಅಂದ್ಬಿಟ್ಟು ಅವರೇ ಅಲ್ಲೇ ಪ್ರಶ್ನೆ ಮಾಡ್ಬೇಕು. ಅವರು ಏನು ವ್ಯಂಗ್ಯವಾಗಿ ಮಾಡ್ತಾರೆ ಸ್ವಾಮಿ? ಫಸ್ಟು ಅವ್ರ ಮನೆ ಸರಿ ಮಾಡ್ಕೋಬೇಕು ಅವರು. ಅವ್ರದ್ದು ಏನು ಪಕ್ಷದಲ್ಲಿ ಕಿತ್ತಾಟ ನಡೀತಿದೆ ಅದನ್ನು ಸರಿ ಮಾಡ್ಕೊಬೇಕು. ಆಮೇಲೆ ನಮ್ದು ಏನೂ ಇಲ್ವಲ್ಲ, ನಮಗೆ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇಲ್ವಾ? ಯಾರಿಗಾರ ನಿಂತೋಗಿದ್ಯಾ? ಗೃಹಲಕ್ಷ್ಮಿ ಒಂದು ತಿಂಗಳು ಲೇಟಾಗಿ ಎರಡನೇ ತಿಂಗಳು ಬರ್ತಾ ಇಲ್ವಾ? ನಾವು ಕೊಡ್ತಿರೋದು ಏನಕ್ಕೆ ಸ್ವಾಮಿ? BJP ಅವರು ಕೊಡ್ತಾ ಇಲ್ವಾ? BJP ಅವ್ರು ತಗೋತಾ ಇಲ್ವಾ ಗೃಹಲಕ್ಷ್ಮಿ? BJP ಅವ್ರ ಹೆಣ್ಮಕ್ಳು ಯಾರು ಓಡಾಡ್ತಿಲ್ವಾ ಬಸ್ಸಲ್ಲಿ? ಫ್ರೀ ಬಸ್ಸಲ್ಲಿ ಎಲ್ಲ ಓಡಾಡ್ತಿದ್ದಾರೆ. ಅವ್ರ ಅಕ್ಕಿ ತಗೊಂತ ಇಲ್ವಾ? ಅವ್ರು ಕರೆಂಟ್ ಯೂಸ್ ಬಳಸ್ತಿಲ್ವಾ? ಬೇಡ, ಕರೆಂಟ್ ಬಿಲ್ ಕಟ್ಟಿ. BJP ಅವ್ರನ್ನ ಸಾಮೂಹಿಕವಾಗಿ ಕರೆಂಟ್ ಬಿಲ್ ಕಟ್ಟಿ ಆಯಿತು, ನಮಗೆ ಬೇಡ, ನಾವು ಧಿಕ್ಕರಿಸ್ತೀವಿ, ಕಟ್ಟಿ ಸ್ವಾಮಿ ಬಿಲ್ನ, ಕರೆಂಟ್ ಬಿಲ್ನ. ಬಸ್ಸಲ್ಲಿ ಓಡಾಡ್ತೀರಾ, ಬರೀ ಚೀಟಿ ಮೇಲೆ ನಾವು BJP ದುಡ್ಡು ಕಟ್ತೀವಿ ಅಂತ ಕಟ್ಟಿ.
ಈಗ ಯುವ ಕಾಂಗ್ರೆಸ್ನವರು ಏನು ಎಚ್ಚರಿಕೆ ಕೊಡ್ತೀರಾ ಸರ್ ವಿರೋಧ ಪಕ್ಷದವ್ರಿಗೆ? ಏನು ಎಚ್ಚರಿಕೆ?
ಅದೇ ಸರ್, ಈಗೇನು ದಿನನಿತ್ಯ ವಸ್ತು ಬೆಲೆಗಳ ಮೇಲೆ ಪದೇ ಪದೇ ಏರಿಕೆ ಮಾಡ್ತಾವ್ರೆ. GSTನ ಏನು 18% GST ತಗೋತಾವ್ರೆ, ಅದನ್ನ ಕಮ್ಮಿ ಮಾಡಬೇಕು. ಆಮೇಲೆ GSTದು ನಮ್ಮ ಭಾಗದ ಹಣ ಏನೈತೆ ನ್ಯಾಯಯುತವಾಗಿ ಅದನ್ನ ಹಿಂದಿರುಗಿಸ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯೂತ್ ಕಾಂಗ್ರೆಸ್ನವರು ಡೆಲ್ಲಿಗೆ ಹೋಗಿ ಅವ್ರ ಸರ್ಕಾರದ ವಿರುದ್ಧ ಡೆಲ್ಲಿಲಿ ಪ್ರತಿಭಟನೆ ಮಾಡಬೇಕಾಯ್ತು, ಇಂಡಿಯಾ ಗೇಟ್ ಹತ್ರ ನಿಂತು ನಾವು ಪ್ರತಿಭಟನೆ ಮಾಡಬೇಕಾಯ್ತು ಅಂತ ಈಗ ಎಚ್ಚರಿಕೆ ಕೊಡ್ತಾ ಇದೀವಿ. ಇಲ್ಲ ಅಂದರೆ ವಿಜಯೇಂದ್ರ ಅವ್ರ ಮನೆ ಮುತ್ತಿಗೆ ಹಾಕ್ತೀವಿ, ಇಲ್ಲ ಇಲ್ಲಿ BJP office ಮುತ್ತಿಗೆ ಹಾಕ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
ತಮ್ಮ ಹೆಸರು ಸರ್?
ಚಂದನ್ ಕುಮಾರ್ ಅಂತ, ನಾವು ಯುವ ಕಾಂಗ್ರೆಸ್ ಗ್ರಾಮಾಂತರ ಜಿಲ್ಲಾಧ್ಯಕ್ಷ.
ಹೋಗಿ ಪ್ರತಿಭಟನೆ ಮಾಡ್ತಾರೆ, ಏನು ತಮ್ಮ ಉದ್ದೇಶ ಏನು?
ಉದ್ದೇಶ ತಮ್ಗೆ ಈಗಾಗಲೇ ನಿಮಗೂ ಕೂಡ ಗೊತ್ತಿದೆ ಮಾಧ್ಯಮದವ್ರಿಗೆ. ದಿನನಿತ್ಯ ಇವತ್ತೇನು ಈಗ BJPಯವರು, ರಾಜ್ಯ BJPಯವರು ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಇವರು ಒಂದು ಕಾಮಿಡಿ ಆಗಿರ್ತಕ್ಕಂಥ ಒಂದು ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಏಕೆ ಅಂತಂದ್ರೆ ಇವತ್ತು ಮೊದಲು ಅವರೇ ಸರಿಗಿಲ್ಲ, ಕೇಂದ್ರ ಸರ್ಕಾರದಲ್ಲಿ ಇದೇ BJPಯವರು ಇರೋದು. ಮೋದಿ ಗೌರ್ನಮೆಂಟು ಈಗ ನೀವೇ ಸರ್ ಗೊತ್ತಿರೋ ಹಾಗೆ 2013 UP ಇವ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಇದ್ದಂಥ ಸರ್ಕಾರ ಕೇವಲ ಗ್ಯಾಸ್ ಬೆಲೆ ಎಷ್ಟಿದ್ದಿದ್ದು 450 ರೂಪಾಯಿ ಗ್ಯಾಸ್ ಬೆಲೆ ಇತ್ತು. ಇವರು ಏಕಾಏಕಿ 14ಕ್ಕೆ ಅಧಿಕಾರಕ್ಕೆ ಬಂದರು. 2014 ಅಧಿಕಾರಕ್ಕೆ ಬಂದು 11 ವರ್ಷ ಆಡಳಿತನ ಮಾಡ್ತಾ ಇದ್ದಾರೆ. ಜನರಿಗೆ ಇವರು ಎಂಥ ಮೋಸ ಮಾಡ್ತಾರೆ ಅಂತ ಅಂದ್ರೆ 450 ರೂಪಾಯಿ ಇದ್ದಂಥ ಸಿಲಿಂಡರ್ನ ಏಕಾಏಕಿ ಸಬ್ಸಿಡಿ ಕೊಡ್ತೀರಿ ಅಂತ ಹೇಳಿ 750 ರೂಪಾಯಿ ಮಾಡಿದ್ರು. 200 ರೂಪಾಯಿ ಅಕೌಂಟ್ ಖಾತೆಗಳಿಗೆ ನಿಮ್ಮ ನಿಮ್ಮ ಖಾತೆಗಳಿಗೆ ನೇರವಾಗಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟರು. ಅದಾದ್ಮೇಲೆ ಏಕಾಏಕಿ 800 ರೂಪಾಯಿ ಮಾಡಿದ್ರು. 800 ರೂಪಾಯಿ ಮಾಡಿ ಆ ಸಬ್ಸಿಡಿನೇ ಕ್ಯಾನ್ಸಲ್ ಮಾಡಿದ್ರು ಅಲ್ವಾ? ಇದು ಮೋಸ ಅಲ್ವಾ ಜನರಿಗೆ? ಈಗ ಕ್ರೂಡ್ ಆಯಿಲ್ ಬೆಲೆ ಎಷ್ಟಿದೆ? ದಿನನಿತ್ಯ ಕ್ರೂಡ್ ಆಯಿಲ್ ಬೆಲೆ ಇಳಿತಾ ಇದೆ. ಇವ್ರು ಎಷ್ಟು ಏಕಾಏಕಿ ಇವತ್ತು ಇಳಿಸ್ಬೋದಲ್ಲ? ಇವರು ಹಾಲಿನ ಬೆಲೆಗೆ ಪ್ರಶ್ನೆ ಮಾಡ್ತಾರಲ್ಲ, ಇವರು ರೈತರು ಉದ್ಧಾರ ಆಗೋದನ್ನ ಇವರು ಸಹಿಸಲ್ಲ. ರೈತರಿಗೋಸ್ಕರ ನಾವು ಕಾಂಗ್ರೆಸ್ ಪಕ್ಷದವರು, ನಾವು ಅಧಿಕಾರ ಇದ್ದು ಕಾಂಗ್ರೆಸ್ ಪಕ್ಷದವರು ರೈತರು ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, SC ST OBC ಯಾವುದೇ ರೀತಿ ಎಲ್ಲ ರೀತಿಯ ಬಡ ಜನರಿಗೆ ಹೆಲ್ಪ್ ಆಗುವಂಥ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ. ಇದನ್ನ ಸಹಿಸಕ್ಕಾಗ್ದೇನೆ ಒಂದು ಹಾಸ್ಯಾಸ್ಪದವಾದಂಥ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅದೇ ಅಷ್ಟೇ, ಇನ್ನೇನಿದೆ ಅಷ್ಟೇ ಹೇಳಿ. ಅವರು ಒಂದು ಸಬಲೀಕರಣವಾದಂಥ ವಿರೋಧ ಪಕ್ಷ ನಮ್ಮ ರಾಜ್ಯದಲ್ಲಿ ಇಲ್ಲ. ಓಪನ್ ಆಗಿ ಹೇಳ್ತೀನಿ ನಾನು ಕೇಳಿ, ಗಟ್ಟಿಯಾಗಿರ್ಬೇಕು. ಒಂದು ವಿರೋಧ ಪಕ್ಷ ಅಂತ ಅಂದ್ರೆ ಆಡಳಿತ ಪಕ್ಷಗಳು ಕೆಲಸ ಮಾಡ್ಲಿಕ್ಕೆ ಮುನ್ನುಗ್ಬೇಕು ಅಂತ ಅದನ್ನ ನಾವು BJPಲಿ ನೋಡಕ್ ಸಾಧ್ಯನೇ ಇಲ್ಲ. ಇವ್ರು ಏನೇ ಮಾಡಿದ್ರು ಕೂಡ ಇವತ್ತು ನಾವು ಇದನ್ನ ಪ್ರಾರಂಭ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಮಂಜುನಾಥ್ ಗೌಡರವರ ಆದೇಶದ ಮೇರೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಚಂದನ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇದನ್ನ ಪ್ರಾರಂಭ. ನೀವು ಇದೇ ರೀತಿ ಗ್ಯಾಸ್ ಬೆಲೆ ಆಗಿರ್ಬೋದು, ಉದ್ಯೋಗ ಕೊಡ್ತೀನಿ ಅಂತಂದ್ರು ಉದ್ಯೋಗ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇನ್ನೂ ಇದೇ ರೀತಿ ಬರೀ ಸುಳ್ಳು ಹೇಳೋದನ್ನ ಕೆಲಸ ಬಿಟ್ಟು 2-2 ಲಕ್ಷ ರೂಪಾಯಿ ಖಾತೆಗಳಿಗೆ ಹಣ ಹಾಕ್ತೀರಿ ಅಂತಂದ್ರು, ಯುವಕರುಗಳಿಗೆ ಕೆಲಸ ಕೊಡ್ತೀನಿ ಅಂದ್ರು, ಏನ್ ಮಾಡಿದ್ದಾರೆ ಇವರು?
ವೈಫಲ್ಯಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಸಾವಿರಾರು ಇದೆ. ಜನ ಉತ್ತರ ಕೊಟ್ಟಿದ್ದಾರೆ. 140 ಸೀಟು, 138, 139 ಸೀಟು ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಲಿಸಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನುಡಿದಂತೆ ನಡೆದಂಥ ಸರ್ಕಾರ ಯಾವ್ದಾರ ಇದ್ರೆ ಅವತ್ತು ಅದು ಅಂದಿನ ಸಿದ್ದರಾಮಯ್ಯ ಸರ್ಕಾರ 13ರಿಂದ 18 ಹೆಂಗಿತ್ತು, ಅದೇ ರೀತಿ 23ರಿಂದ 28 ಇರ್ತೀವಿ. ಇದೇ ರೀತಿ ಜನರ ಪರವಾದಂಥ ಎಲ್ಲ ಜಾತಿಯ ಬಡವ್ರ ಪರವಾಗಿರ್ತಕ್ಕಂಥ ಎಲ್ಲ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಸದಾ ಮಾಡ್ತದೆ. ಯಾವಾಗಲೂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇರ್ತದೆ ಅಂತ ಹೇಳ್ತಾ, ಇದೇ ರೀತಿ ನೀವು ಬಿಜೆಪಿಯವರು ಪೆಟ್ರೋಲ್ ಬೆಲೆ ಆಗಿರ್ಬೋದು, ಎಲ್ಲ ರೀತಿಯ ದಿನನಿತ್ಯ ವಸ್ತುಗಳ ಬೆಲೆ ಆಗಿರ್ಬೋದು, ಇದೇ ರೀತಿ ಇವರು ಹೈಕ್ ಮಾಡ್ತಾ ಹೋಗ್ತಾ ಇದ್ರೆ ನಾವು ಇನ್ನೂ ಕೂಡ ತೀವ್ರವಾದಂಥ ದೊಡ್ಡ ಹೋರಾಟಗಳನ್ನ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಣ್ಣ. ಶಶಾಂಕ್ ಗೌಡ ಅಂತ, ಮೈಸೂರು ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಣ್ಣ.